ವರದಿಗೆ ಸಂಬಂಧಪಟ್ಟಂತೆ ಯಾವಾಗ ನಿರ್ಧಾರ ಪ್ರಕಟ ಮಾಡಿ ವರದಿ ಸ್ವೀಕಾರ ಮಾಡಿಲ್ಲ ಈಗ ವರದಿ ಸ್ವೀಕಾರ ಮಾಡಿದ್ದೀವಿ ಅದನ್ನ ಕ್ಯಾಬಿನೆಟ್ ಮುಂದೆ ತರಬೇಕು ತಂದ್ಮೇಲೆ ಚರ್ಚೆ ಆದ್ಮೇಲೆ ಉಲ್ಟೆಗೆ ಡಿಸಿ ಅಭಿಪ್ರಾಯ ಸ್ವೀಕರಣೆ ಮಾಡಲಿಕ್ಕೆ ತೀರ್ಮಾನ ಮಾಡ್ತೀವಿ ಮೂರ್ ಜನ ಸಚಿವರೆಲ್ಲ ಸಭೆ ಮಾಡ್ತಿದ್ದಾರೆ ಇನ್ನೊಂದು ಕೂಡ ಚರ್ಚೆ ಆಗ್ತಾ ಇದೆ ಯಾರಪ್ಪ ಚರ್ಚೆ ಆಯ್ತು ಚರ್ಚೆಗಳು ಮಿನಿಸ್ಟರ್ ಭೇಟಿ ಮಾಡೋದ್ ತಕ್ಷಣ ಚರ್ಚೆಗಳ ಊಹಾಪೋಹ ನೀನು ಈಗ ಕೇಳ್ರಿ ಇಲ್ಲಿ ಸತೀಶ್ ಜಾರಕಿಹೊಳೆ ನಮ್ಮ ಸಿ ಅಧ್ಯಕ್ಷರು ಭೇಟಿ ಮಾಡಿದ್ರೆ ಅದಕ್ಕೊಂದು ಊಹೆ ಮಾಡೋದು ಬೋಸರಾಜು ಇನ್ಯಾರನ ಒಬ್ಬರು ಮಿನಿಸ್ಟರ್ ಭೇಟಿ ಮಾಡಿದ್ರೆ ಅದಕ್ಕೊಂದು ಚರ್ಚೆ ಮಾಡೋದು ಈ ತರ ಅದಕ್ಕೆಲ್ಲ ಊಹಾಪೋಹಗಳು ಇನ್ನೇನು ನಡೆದಿದ್ದಾವೆ ಈ ತರ ಮೀಟಿಂಗ್ಗಳು ಈಗಲೂ ನಡೀತಾ ಇದ್ದಾವೆ ಈಗ ಯಾಕೆ ಊಹಾಪೋಹಗಳು ಶುರುವಾಗಿದ್ದಾವೆ ವಿರೋಧ ಪಕ್ಷದವರು ಸುಳ್ಳು ಆರೋಪಗಳ ಮೇಲೆ ರಾಜೀನಾಮೆ ಕೊಡಿ ಅಂತಂದ್ರೆ ಕೊಡಕ್ಕಾಗತ್ತಾ ಸುಳ್ಳು ಆರೋಪಗಳು ಗೊತ್ತಾಯ್ತ್ರೆ ಸುಳ್ಳು ಆರೋಪಗಳು ಮಾಡಿದ್ರೆ ಆರೋಪಗಳಿಗೆ ನಾವು ಉತ್ತರ ಕೊಡ್ತೀವಿ ಗೊತ್ತಾಯ್ತ ವಸ್ತುಸ್ಥಿತಿಯನ್ನು ಜನರ ಮುಂದೆ ಇಡತಕ್ಕಂತ ಪ್ರಯತ್ನ